ದೇವರು ವರವನು ಕೊಟ್ರೆ.
ನಮಸ್ಕಾರ ವೀಕ್ಷಕರೇ. ಸರ್, ನೀವು ಕನ್ನಡ ಸಿನಿಮಾ, ಕನ್ನಡ ಇಂಡಸ್ಟ್ರಿ ಅನ್ನೋದು ಒಂದು ಸ್ವಲ್ಪ ನಿಮ್ಗೆ ಅದು ಅಂದರೆ ಕಣ್ಣಿಗೆ ಕಾಣಿಸಿರಲಿಲ್ಲ.
ಹೌದು.
ತೆಲುಗುನಲ್ಲೇ ನೋಡ್ತಾ ಇದ್ದಿದ್ದು ನೀವು, ಆಲ್ಮೋಸ್ಟು ತೆಲುಗು ಹೀರೋಗಳೇ ನಿಮಗೆ ಅಚ್ಚುಮೆಚ್ಚಿದ್ದಿದ್ದು. ಸೊ ಕನ್ನಡ ಇಂಡಸ್ಟ್ರಿಗೆ ನೀವು ಅಲ್ಲೊಂದು ಲ್ಯಾಬ್ ಹತ್ರ ಎಂಟ್ರಿ ಆಯಿತು ಅಂತ ಹೇಳಿದ್ರಿ, ಅಲ್ಲಿಂದ ಕಂಟಿನ್ಯೂ ಮಾಡಿ ಸರ್.
ನಮ್ಮದು RK colour lab ಅಂತ ಅಲ್ಲಿ ಯಾರು SLC file ಆಗ್ತಾರೆ ಎಲ್ಲರೂ ಇಲ್ಲಿ ಬಂದು ಸೇರೋದು. ನಮ್ಮ ಕಡೆ ನಮ್ಮ ಶ್ರೀನಿವಾಸ್ಪುರ MLA ಅವರು ತಮ್ಮಂದದು, ವೆಂಕಟ ಶಿವಾರೆಡ್ಡಿ ಅಂತ MLA ಇದ್ದಾರೆ.
ಚಿಂತಾಮಣಿ ಅಲ್ಲಿ ಗೊತ್ತಿರೋದ್ರಿಂದ ಪರಿಚಯ. ಹ್ಞೂ ಹ್ಞೂ
ಅವರು ತಮ್ಮ RK Reddy ಅಂತ ಅವ್ರ ಹೆಸರು.
ಹ್ಞೂ ಹ್ಞೂ ಹ್ಞೂ
ಅವರು SLC file ಆಯಿತಾ RK lab ಕೆಲಸ.
ಇಲ್ಲಿ ಕೆಲಸ ಕಲ್ಕೊಳ್ಳೋದು
ಹಾಂ, ಫಸ್ಟ್ ಬರೋರಿಗೆಲ್ಲ ಪರ್ಕೆ ಕೊಡೋರು, ಗುಡಿಸ್ಬೇಕು, ಫುಲ್ ಲ್ಯಾಬ್ ಕ್ಲೀನ್ ಮಾಡಬೇಕು, ಮಿಷಿನ್ ತೆಗಿಬೇಕು.
ಲ್ಯಾಬು. ಹ್ಞೂ
ಆವಾಗ ನನಗೆ ಫಸ್ಟ್ ಬಂದ ತಕ್ಷಣ ನನಗೆ ಪರ್ಕೆ ಕೊಡೋರು ಕಸ ಗುಡ್ಸೋಕ್ಕೆ.
ಹ್ಞೂ
ಅವಾಗ ಯಾರು ನಮ್ಮೂರವ್ರು ಯಾರನ್ನ ನೋಡ್ತಾರಾ ಕಸ ಗುಡಿಸ್ತಾ ಇರೋದು ನೋಡ್ಬಿಟ್ಟು ಊರಲ್ಲಿ ಅವ್ನು ಬೆಂಗಳೂರಲ್ಲಿ ಕಸ ಗುಡಿಸ್ತಾನೆ ಅಂತ ಹೇಳ್ತಾರೇನೋ ಅನ್ನೋ ಒಂದು ಭಯ ಒಳಗಡೆ.
ಓಕೆ.
ಅದಕ್ಕೇನು ಮಾಡಿಬಿಡ್ತೇವೆ, ಬೆಳಗ್ಗೆ ಬೇಗ ಎದ್ದೋಗೋದು.
ಹ್ಞೂ
ಯಾರು ಬೀದಿಗೆ ಯಾರು ಬರ್ತಾ ಇರಲಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
7:30ವರೆಗೂ 8 ಗಂಟೆವರೆಗೂ ಮೆಜೆಸ್ಟಿಕಲ್ಲಿ ಒಬ್ಬ ಆಳು ಇರ್ತಿರ್ಲಿಲ್ಲ, ಒಂದು ಜನ ಇರ್ತಿರ್ಲಿಲ್ಲ.
ಜನ ಇರಲ್ಲ. ಹ್ಞೂ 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 ಸೊ ಎಷ್ಟಿತ್ತು ಸರ್ ಏಜು ನಿಮ್ಗೆ ಆ ಟೈಮಲ್ಲಿ?
ನಾನು ನೋಡಿದ್ದೀನಿ. ಅವಾಗ 20 ಇಲ್ಲ, 18, 19 ಅಷ್ಟೇ.
ಓಕೆ, ಇನ್ನೂ ಸಣ್ಣ ಏಜ್ ಆಗ.
18, 19, 19ನೇ ವರ್ಷ ನಂದು, 18, 19ಕ್ಕೆ.
ಹ್ಞೂ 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 ಹ್ಞೂ
ಸೊ ಕಸ ಗುಡಿಸ್ಬಿಟ್ಟು ಟಕ್ಕಂತ ಲ್ಯಾಬಿಗೆ ಸೇರ್ಕೊಂಬಿಟ್ಟು ಒಳಗಡೆ ಸೇರ್ಕೊಂಬಿಡುತ್ತೆ.
ಹ್ಞೂ ಹ್ಞೂ
ಕೆಮಿಕಲ್ ಕಲಿಸ್ಬೇಕು, ಅಲ್ಲಿಂದ ಫೋಟೋ, ಜೀವನ ಏನು ಎತ್ತ ಎಲ್ಲ ಫೋಟೋ ಎಲ್ಲ ಮಾಡಿದೆ, ತೊಳೆಯೋದು ಎಲ್ಲ ಹಳೆ ಸಿಸ್ಟಮ್ಮು.
ಹ್ಞೂ ನೆಗೆಟಿವ್ ತೊಳೆಯೋದು ಇದೆಲ್ಲ. ಹ್ಞೂ ಹ್ಞೂ
ಯಾವುದೋ ಒಂದು ಮಿಸ್ಟೇಕ್ ಆಗಿಬಿಟ್ಟು ನಾವೇನಾದರೂ ಡೆವಲಪಿಂಗ್ ಮಾಡೋವಾಗ ಎಲ್ಲೋ ಇದ್ದರೆ ಸುಟ್ಟೋಗ್ಬಿಡೋದು, ಅದಾಯ್ತಾ, ಅದು ಸುಟ್ಟೋಗ್ಬಿಟ್ಟು ಅವೆಲ್ಲ ಬರೋ ಲ್ಯಾಬ್ ಹತ್ರ ಗಲಾಟೆ ಮಾಡೋರು.
ಹ್ಞೂ ಹ್ಞೂ ಓಕೆ, ಹೌದು, ತಲೆನೋವು.
ಇವೆಲ್ಲ ಭಾರಿ ಕೆಲಸ ಆಗಿದೆ. ಅದು ತಲೆನೋವುಗಳು ತುಂಬ ಸೂಕ್ಷ್ಮವಾಗಿ ಮಾಡಬೇಕು.
ಹ್ಞೂ ಹೌದು.
ಸೊ ಇದೆಲ್ಲ ಮಾಡ್ಕೊಂಡು ನಾವು ಓದಿಲ್ಲ.
ಹ್ಞೂ
ಓದಿದ್ರೆ ನಾನು ಪ್ರಿಂಟರ್ ಆಗ್ತಿದ್ದೆ ಆವತ್ತು.
ಹಾಂ,
ತುಂಬ ತುಂಬ ಸಖತ್ ಪ್ರಿಂಟ್ರಿಗೆ ಒಳ್ಳೆ ದುಡ್ಡು ಅವಾಗ. ಅವಾಗ 6,000, 7,000, 5,000 ಹಂಗೆ ಪೇಮೆಂಟ್ ಇತ್ತು ತಿಂಗಳಿಗೆ.
ಓಕೆ. ಅಂದರೆ ಹಾಂ ಹಾಂ, ದೊಡ್ಡ ಅಮೌಂಟ್ ಅಲ್ವಾ?
ತಿಂಗಳಿಗೆ 5,000 ಆ ಕಾಲದಲ್ಲಿ. ಹ್ಞೂ, ನಾನು ಫಸ್ಟ್ ಇಯರಿದ್ದು 1,800 ರೂಪಾಯಿ, 700 ರೂಪಾಯಿ, ಸಾವಿರನೂ ಇಲ್ಲ, 700 ರೂಪಾಯಿ, 800 ರೂಪಾಯಿ ನಮಗೆ.
1,000ನೂ ಇಲ್ಲ. ಹ್ಞೂ ಹ್ಞೂ ನೋಡಿ,
ಪ್ರಿಂಟ್ರಿಗೆ 3ರಿಂದ ಹಿಡಿದು ಡೆವಲಪ್ ಮಾಡೋವನಿಗೆ 3,000, ಹಾಂ, 2,000 ರೂಪಾಯಿ ಅವನಿಗೆ.
ಕಾಪಿ ಡೆವಲಪ್ ಮಾಡೋರು. ಹ್ಞೂ ಹ್ಞೂ
ಪ್ರಿಂಟ್ರಿಗೆ 3.5, 4, 5 ಎಕ್ಸ್ಪೀರಿಯೆನ್ಸ್ ಮೇಲೆ ಕೊಡೋದು, ಒಳ್ಳೆ ಪೇಮೆಂಟ್ ಹಂಗಿರೋದೆಲ್ಲ.
ಒಳ್ಳೆ ಪೇಮೆಂಟು. ಹ್ಞೂ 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 ಹ್ಞೂ
ಸೊ ಅಲ್ಲಿಂದ ಲ್ಯಾಬಲ್ಲಿ ಮಾಡ್ತಾ ಇರುವಾಗ ಫೋಟೋಸು ಎಲ್ಲ ಬರೋರು.
ಹ್ಞೂ
ಅಲ್ಲಿಗೆ ಒಬ್ಬರು ಗಾಂಧಿ ಅಂತ ಬಂದರು.
ಹ್ಞೂ ಹ್ಞೂ
ನಮ್ಮ ಫೋಟೋಸ್ ಎಲ್ಲ ಕ್ಲೀನ್ ಮಾಡೋಕ್ಕೆ ಬರ್ತಾರೆ, ಏನೋ ಫೋಟೋ ಸಿನಿಮಾದೆಲ್ಲ ತೆಗೀತಾರೆ, ಬಂದು ನಮ್ಮ ಹತ್ರ ವಾಶ್ ಮಾಡಿಸ್ಕೊಂಡು ಹೋಗ್ತಾರೆ.
ಹ್ಞೂ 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 ಅಂದರೆ ಸ್ಟಿಲ್ ಫೋಟೋಸು ಅವರಲ್ಲಿ ಕಂಟಿನ್ಯೂಟಿಗೋ ಏನಕ್ಕೋ ತೆಗ್ದಿರೋ ಫೋಟೋಸ್ನ.
ಸ್ಟಿಲ್ ಫೋಟೋಸು. ಹಾಂ, ಎಲ್ಲ ಆಲ್ಬಮ್ ಮಾಡೋರು ಅವಾಗ.
ಹಾಂ, ಆಲ್ಬಮ್, ಓಕೆ, ಸಿನಿಮಾದು.
ಆಲ್ಬಮ್ ಮಾಡ್ಕೊಂಡು ಸಿನಿಮಾದು ಅವ್ರು ಬಂದು ಆಲ್ಬಮ್ ಮಾಡೋರು.
ಹಾಂ. ಹ್ಞೂ ಹ್ಞೂ ಹ್ಞೂ
ಗಾಂಧಿ ಅನ್ನೋರು ನನ್ನ ಸಿನಿಮಾಗೆ ಎಂಟ್ರಿ ಮಾಡಿದ್ದು, ನಾನು ಕರ್ಕೊಂಡೋಗಿ ಸಿನಿಮಾದವ್ರು ಪರಿಚಯ ಮಾಡಿದ್ದು.
ಹ್ಞೂ ಹ್ಞೂ
ಆವಾಗಲೇ ಮಾಲಾಶ್ರೀ ಮೇಡಮ್ಮು ಶಶಿಕುಮಾರ್ನ ಪರಿಚಯ ಮಾಡಿಸಿ ಆವಾಗ ತುಂಬ ಗಾಂಧಿ ಅಂತ, ಸ್ಟಿಲ್ ಗಾಂಧಿ ಅಂತ ಅವ್ರ ಹೆಸರು, ಗಾಂಧಿ.
ಹ್ಞೂ ಹ್ಞೂ. ಸ್ಟಿಲ್ ಗಾಂಧಿ ಅಂತ ಸಿನಿಮಾದವರು.
ಅವರು ನನ್ನ ಸಿನಿಮಾ ಕರ್ಕೊಂಡೋಗಿ, ಸಿನಿಮಾದಲ್ಲಿ ಅವರು ಬ್ಯುಸಿ ಇದ್ದರು.
ಹ್ಞೂ ಹ್ಞೂ.
ಅವ್ರು ವಿಷ್ಣುವರ್ಧನ್ ಸರ್ಗೆ ಪರ್ಮನೆಂಟ್ ಅವರು.
ಹಾಂ ಹಾಂ.
ಸೊ ಇಲ್ಲಿ ಮಾಲಾಶ್ರೀ ಅವ್ರದ್ದು ಮತ್ತು ಇವ್ರದ್ದು ಮುತ್ತಿನಂತ ಹೆಂಡತಿ ಅನ್ನೋ ಪಿಕ್ಚರ್ ನಡೀತಾಯಿತ್ತು ಮಾಲಾಶ್ರೀ ಮೇಡಮ್.
ಶಶಿಕುಮಾರ್. ಹ್ಞೂ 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 ಹ್ಞೂ
ಅಲ್ಲಿಗೆ ನಾನು ಬಿಟ್ಬಿಟ್ಟು ಇವರು
ಹ್ಞೂ. ಅಂದರೆ ನೀವು ಇಲ್ಲಿ ಸ್ಟಿಲ್ ತಗೊಂಡು ನೀವು ಅಲ್ಲಿಂದ ನೋಡ್ಕೊಳ್ಳೋ ಥರ.
ನಾನು ಫೋಟೋ ತೆಗಿಯೋಕ್ಕೆ ಸ್ಟಿಲ್ ಫೋಟೋಗ್ರಾಫ್ ಆಗಿ ಎಂಟ್ರಿ ಆದೆ
ಓಕೆ, ಅವ್ರು ಮಾಡ್ತಾ ಇದ್ದಿದ್ದ ಜಾಬು ನಿಮಗೆ ಅಲ್ಲಿ ಬಿಟ್ಕೊಟ್ಟು ಇವ್ರು ಬೇರೆ ಕಡೆ.
ಶೂಟಿಂಗ್. ಹೌದು, ಅವರು ಎರಡು ಕಡೆ ಶೂಟಿಂಗ್ ಇರುತ್ತಲ್ಲ, ಹೋಗೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ.
ಅವರು ವಿಷ್ಣು ಸರ್ ಹತ್ರ ಇರಬೇಕು.
ಓಕೆ.
ನನ್ನನ್ನು ಈ ಕಡೆ ಮಾಲಾಶ್ರೀ ಮೇಡಮ್ಮು ಅವ್ರ ಕಡೆ ಕಳಿಸೋರು.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿ ಒಳ್ಳೊಳ್ಳೆ ಸ್ಟಿಲ್ಸ್ ಚೆನ್ನಾಗಿ ತೆಗಿತಾಯಿದ್ದೆ ನಾನು.
ನೀವು ಹಾಂ.
ನನಗೆ ಆ್ಯಂಗಲ್ಸ್ ಗೊತ್ತಿತ್ತು, ಯಾಕೆಂದರೆ ಅಲ್ಲಿ ತೆಗಿಯೋರು ಒಂದು 100 ಜನ ಬರೋರು ಫೋಟೋಗ್ರಾಫರ್ಸ್.
ಹ್ಞೂ ಹ್ಞೂ.
ಯಾರು ಯಾವ ಆ್ಯಂಗಲ್ ತೆಗಿತಾರೆ ನನಗೆ ಗೊತ್ತಲ್ಲಿ, ನೋಡಿರ್ತೀನಿ, ನೋಡಿ ನೋಡಿ ಅದು ಕಟ್ ಮಾಡಬೇಕಲ್ಲ, ಹಿಂಗೆ ಕಟ್ ಮಾಡಿದಾಗ ಕಟ್ ಮಾಡೋದು, ಎಣ್ಸೋದು, ಹಾಕೋದು ಕವರ್ಗೆ, ಅವ್ರ ಹೆಸರು ಬರ್ದಿಕ್ಕೋದು ನನ್ನ ಕೆಲಸ.
<laughs> ನೋಡಿ ನೋಡಿ ಅಭ್ಯಾಸ. ಓಕೆ, ನೋಡ್ಯಾರೆ. ಹ್ಞೂ ಹ್ಞೂ. ಪ್ಯಾಕ್ ಮಾಡ್ಯಾರೆ. ಹ್ಞೂ.
ಪ್ಯಾಕ್ ಮಾಡೋದು ನೋಡಿ ನೋಡಿ ಆ್ಯಂಗಲ್ ಯಾವ ಚೆನ್ನಾಗಿ ತೆಗಿತಿದ್ದಾನೆ ಯಾರು ನೋಡ್ಕೊತಿದ್ದೆ. ಆ ಆ್ಯಂಗಲ್ಸ್ ಒಳ್ಳೊಳ್ಳೆ ಆ್ಯಂಗಲ್ಸ್ ಎಲ್ಲ ನನಗೆ ತುಂಬ ಇಷ್ಟವಾದಂದರೆ ತುಂಬ ಬರೀ ಕಣ್ಣು ತೆಗೆಯೋದು, ಬರೀ ವಾಲೆ, ಬರೀ ಕ್ಲೋಸು ಸಕ್ಕತ್ತಾಗಿ ಬರ್ತವೆ ಫೋಟೋಗಳು ಆ ಕಾಲದಲ್ಲಿ.
ಹಾಂ ಹಾಂ. ಟೈಟ್ ಶಾಟ್ ಆ ಥರ. ಅಂದ್ರೆ ಆ ಕ್ಯಾಮ್ರಾಗಳು ಹಂಗಿದ್ವೇನೋ ಆಗ.
ಹಾಂ, ಕ್ಲೋಸು, ಬರೀ ಕಣ್ಣು, ಎರಡೇ ಕಣ್ಣು ಹುಡುಗಿದು, ಆ ಥರ ಈ ಥರ ಬರೀ ತುಟಿ ತೆಗೆಯೋದು, ಈ ಥರದ್ದು ಚೆನ್ನಾಗಿ ತೆಗಿತಿದ್ದೆ.
ಹಾಂ. ಹ್ಞೂ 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 ಹ್ಞೂ. <laughs>
ಆ ಥರದ್ದು ಮೇಡಮ್ ಅವ್ರದ್ದು ಸಿಕ್ಕಾಪಟ್ಟೆ ತೆಗೆದ್ಬಿಟ್ಟೆ ಫುಲ್ಲು ಸಖತ್ತಾಗಿ.
ಓಕೆ. ಕ್ಲೋಸು. ಹ್ಞೂ.
ಆಮೇಲೆ ಹೈಟು ಅಷ್ಟೇ, ಸ್ವಲ್ಪ ಹೈಟ್ ಕಮ್ಮಿ ಇದ್ರಲ್ಲ, ನಾನು ಲೋ ಆ್ಯಂಗಲಲ್ಲಿ ತೆಗಿತಿದ್ದೆ, ಹೈಟ್ ಇದ್ರಲ್ಲ ಹೈಟಾಗಿ ಕಾಣೋರು, ಅವ್ರಿಗೆ ಇಷ್ಟ ಆಗೋಯ್ತು.
ಹೌದು ಹೌದು. ಅವ್ರು ರೈಟಾಗಿ ಕಾಣೋರು. ಹ್ಞೂ ಹ್ಞೂ. ಏ ಸೂಪರ್ ಅಂತ.
ಫಸ್ಟ್ ಡೇ ತಗೊಂಡು ತೋರಿಸಿದೆ, ತುಂಬ ಚೆನ್ನಾಗಿದೆ, ನೀನೇ ಇರು ಅಂದರು.
ಹ್ಞೂ. ಓಕೆ, ಅಲ್ಲಿಂದ ಪರ್ಮನೆಂಟ್ ಆಯಿತು
ಅಲ್ಲಿಂದ ಒಂಥರ ಇದು ಒಂಥರ ಆಯಿತು. ಆಮೇಲೆ ಒಂದು ವಾರ 10 ದಿವಸ ಮಾಡಿದೆ.
ಲಿಂಕು. ಹ್ಞೂ.
ಅವನು ಅಲ್ಲಿ ಗಾಂಧಿ ಅಂತ ಕರ್ಕೊಂಡೋಗಿದ್ರಲ್ಲ, ಅಲ್ಲಿ ಶೂಟಿಂಗ್ ಮುಗಿದೋಯ್ತು. ಅವ್ನು ಬಂದ್ಬಿಟ್ಟು ನಾನು ನೋಡಿಸ್ಬಿಟ್ಟು ಮತ್ತೆ ಮತ್ತೆ ಬಂದು ಲ್ಯಾಬ್ಗೆ ಕೂತ್ಕೊಂಡೆ.
ಓಕೆ, ವಾಪಸ್ ಆಯ್ತ್ರಿ.
ವಾಪಸ್ ಬಂದೆ. ಇಲ್ಲಿ ಬಂದರೆ ನೀನು ಬಿಟ್ಟು ಬಿಟ್ಟು ಹೋಗ್ತೀಯ ಯಾವಾಗ ಯಾವಾಗ, ಬೇಡ ನೀನು ಅಂದ್ಬಿಟ್ರು ಲ್ಯಾಬಲ್ಲಿ.
ಇಲ್ಲಿ ಶುರು ಆಯ್ತು ಮತ್ತೆ.
ಆವಾಗ ನಾನೊಂದು ಮತ್ತೆ ಇನ್ನೊಂದು ಕ್ಯಾಮ್ರಾ, ನಾನೇ ಒಂದೊಂದು ಕ್ಯಾಮ್ರಾ ಇತ್ತಲ್ಲ ಆವಾಗ, ನಾನೊಂದು ಇಂದಿರಾನಗರಲ್ಲಿದ್ದೆ.
ಹ್ಞೂ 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 ಹ್ಞೂ
ಆವಾಗ ವಿದ್ಯಾ ಫೋಟೋಸ್ ಅಂತ ಒಂದು ಫೋಟೋ ಸ್ಟುಡಿಯೋ ಅಂತ ಒಂದು ಮಾಡ್ಕೊಂಡಿದ್ದೆ.
ಹ್ಞೂ ಹ್ಞೂ ಹ್ಞೂ.
ಸಮಾರಂಭಗಳಿಗೆ ಫೋಟೋ ತೆಗೆಯಲಾಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಬೋರ್ಡ್ ಹಾಕಿದ್ದೆ.
ನೀವೇ ಮಾಡ್ಕೊಂಡಿದ್ರಾ?
ಹಾಂ,
ನೀವು ಮಾಡ್ಕೊಂಡಿದ್ದಿದ್ದ ಇಲ್ಲ ಬೇರೆ ಕಡೆ ಇದ್ದಿದ್ದನ?
ಇಲ್ಲ, ನಾನೇ ಒಂದು ಬೋರ್ಡ್ ಹಾಕ್ಕೊಂಡು ಅಲ್ಲಿ ಬೋರ್ಡ್ ನೋಡ್ಬಿಟ್ಟು ಯಾರನ್ನ ಫೋನ್ ಮಾಡೋರು, ಫೋನ್ ನಂಬರ್ ಹಾಕಿದ್ದೆ, ಲ್ಯಾಂಡ್ ನಂಬರು 234567 ಆ ಥರ ಇದ್ದಾರೆ, ಲ್ಯಾಂಡ್ ನಂಬರ್ ಹಾಕಿ ವಿದ್ಯಾ ಫೋಟೋಸ್ ಅಂತ ವಿಡಿಯೋಸ್ ಅಂತ ಹಾಕಿದ್ದೆ.
ಓಕೆ. ಹಾಂ ಹಾಂ.
ಸೊ ಯಾರನ್ನ ಫೋನ್ ಮಾಡೋರು, ಮದುವೆಗಳವರು, ಈ ಥರ ಪರಿಚಯದವರು, ನಿಮ್ಮ ಪರಿಚಯ ನಿಮ್ಮ ಪರಿಚಯ, ಹಂಗೆ ಹಿಂಗೆ ಅವ್ರ ಮದುವೆಗಳು ಒಪ್ಕೊಳ್ಳೋದು, ವಿಡಿಯೋ ಮಾಡೋದು, ಫೋಟೋ ಮಾಡೋದು.
ಹ್ಞೂ ಹ್ಞೂ. ಯಾರೋ ಒಬ್ಬರು. ಹಾಂ. ಹ್ಞೂ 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 ಹ್ಞೂ.
ವಿಡಿಯೋ ನನ್ನ ಹತ್ರ ಇರಲಿಲ್ಲ, ಬೇರೆಯವ್ರಿಗೆ ಕಳಿಸ್ತಿದ್ದೆ, ಸ್ಟಿಲ್ ನಾನು ಮಾಡ್ತಿದ್ದೆ.
ಸ್ಟಿಲ್ ಮಾತ್ರ. ಹ್ಞೂ
ಹಾಗೆ ಹಂಗೆ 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 ದುಡ್ಡು ಮಾಡಿಕೊಂಡು ಸ್ವಲ್ಪ ಬೆಳೆದೆ.
ಹ್ಞೂ ಹ್ಞೂ
ಬೆಳೆದ್ಬಿಟ್ಟು ಅವಾಗ ಲ್ಯಾಬ್ ಕೆಲಸ ಬಿಟ್ಟು ಸರಿ ಇಲ್ಲ ಅಂತೇಳ್ಬಿಟ್ಟು ಅವ್ರು ಗಾಂಧಿ ಇದ್ರಲ್ಲ, ಕರ್ಕೊಂಡು ಹೋಗ್ತಿದ್ರು ಶೂಟಿಂಗ್ಗೆ, ಅವ್ರು ಒಂದು ದಿವಸ ನಮ್ಮನ್ನು ಈ ನಮ್ಮ ಅಮ್ಮ ಅಮ್ಮ ಅಂತ ನಾವೇನಂತೀವಿ, ಜಯಶ್ರೀ ದೇವ್ರು ನಮ್ಮೂರು ಮಂದಾರ ಅಮೃತ ವರ್ಷಿಣಿ ಪ್ರೊಡ್ಯೂಸರ್ ಅಮ್ಮ ಇದ್ರಲ್ಲ, ಅವ್ರ ಹತ್ರ ಕರ್ಕೊಂಡೋದ್ರು ಗಾಂಧಿ.
ಹ್ಞೂ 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 ಹ್ಞೂ. ಹಾಂ ಹೌದು. ಹ್ಞೂ ಹ್ಞೂ
ಕೋಣ ಇದೈತೆ ಅನ್ನೋ ಪಿಕ್ಚರ್, ವಿಷ್ಣುವರ್ಧನ್, ಹೌದು ವಿಷ್ಣುವರ್ಧನ್ ಅವರು
ಕೋಣ ಇದೈತೆ ಸಿನಿಮಾ, ಅದು ಟೈಟಲ್ಲೇ ಚೆನ್ನಾಗಿದೆ.
ಟೈಟ್ಲ್, ಹಾಂ, ಕೋಣ ಇದೈತೆ ಅಂತ ಒಂದು ಪಿಕ್ಚರು
ಈ ಸಿನಿಮಾ ಎಲ್ಲೂ ರಿಲೀಸ್ ಆಯ್ತಾ ಸರ್ ಇದು?
ಇಲ್ಲ ರಿಲೀಸ್ ಆಯಿತು, ಫ್ಲಾಪ್ ಆಯಿತು, ಸೆನ್ಸಾರ್ ಆಗೋಯ್ತು.
ಹಾಗಾಗಿ ಪರಿಚಯ ಆಗಿಲ್ಲ ಜಾಸ್ತಿ.
ಹೌದು, ಹ್ಞೂ, ಆಗಲಿಲ್ಲ.
ಹಾಂ,
ವಿಷ್ಣು ಯಾರೋ ನಮ್ಮ ಇವರು ಉಷ್ ಪಿಕ್ಚರ್ ಹೀರೋ ಕುಮಾರ್ ಗೋವಿಂದ್ ಅವರು ಮೈನ್ ಹೀರೋ, ವಿಷ್ಣು ಸರ್ ಇಬ್ಬರು ಆ ಪಿಕ್ಚರಲ್ಲಿ.
ಕುಮಾರ್ ಗೋವಿಂದ್ ಅವರು. ಹ್ಞೂ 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 ಹ್ಞೂ
ಆ ಪಿಕ್ಚರ್ಗೆ ನನ್ನನ್ನು ಕರ್ಕೊಂಡೋಗಿ ಇವ್ರು ಬಿಟ್ಟರಲ್ಲಿ.
ಹ್ಞೂ
ಅಲ್ಲಿ ನಮ್ಮ ಅಮ್ಮವರು ಪರಿಚಯ ಆದರು, ಜಯಶ್ರೀದೇವಿಯವರು ಪ್ರೊಡ್ಯೂಸರ್ ಪರಿಚಯ ಆಗಿ ಅವ್ರಿಗೆ ತೆಲುಗು ಜಾಸ್ತಿ ತೆಲುಗು ಮಾತಾಡ್ತಿದ್ರು, ಕನ್ನಡ ಬರ್ತಿರ್ಲಿಲ್ಲ.
ಹಾಂ, ಪ್ರೊಡ್ಯೂಸರ್. ಹ್ಞೂ ನಿಮ್ಗೆ ಅಲ್ಲಿ ಪ್ಲಸ್ ಆಯಿತಾ?
ಅಲ್ಲಲ್ಲ, ಅಲ್ಲಿ ಪ್ಲಸ್ ಆಗಿದ್ದಷ್ಟೇ, ನನಗೆ ತೆಲುಗು ಚೆನ್ನಾಗಿ ಬರ್ತಾಯಿತ್ತು.
ಹಾಂ, ಹೌದು,
ಆ ಅಮ್ಮ ಏನು ಹೇಳಿದ್ರು ಇವ್ರಿಗೆ ಯಾರಿಗೂ ಅರ್ಥ ಆಗ್ತಿರ್ಲಿಲ್ಲ ತೆಲುಗಲ್ಲಿ, ನನಗೆ ಅರ್ಥ ಆಗೋದು.
ನಿಮ್ಗೆ ಅರ್ಥ ಆಗೋದು
ಆಮೇಲೆ ಅಲ್ಲಿ ಸಿಕ್ಕಾಪಟ್ಟೆ ಈ ಮ್ಯಾನೇಜರ್ಸ್ ಅವರು ಇದ್ದರು, ಸ್ವಲ್ಪ ಮೋಸ ಮಾಡ್ತಿದ್ರು
ಅವ್ರಿಗೆ ಗೊತ್ತಿಲ್ದಂಗೆ.
ಗೊತ್ತಿಲ್ದಂಗೆ.
ಹ್ಞೂ
ಗಾಂಧಿನಗರದಿಂದ ವಿಧಾನಸೌಧಕ್ಕೆ ಎಷ್ಟಾಗುತ್ತೆ ಆಟೋ ಚಾರ್ಜು? ಆವಾಗ 3 ರೂಪಾಯಿ ಇತ್ತು ಮಿನಿಮಮ್, 3 ರುಪೀಸ್ ಇತ್ತು.
ತುಂಬ ಕಮ್ಮಿ ಇರುತ್ತೆ. ಹ್ಞೂ
ಇವನು 20 ರೂಪಾಯಿ 25 ರೂಪಾಯಿ ಬರೆಯೋನು, 50 ರೂಪಾಯಿ ಬರೆಯೋನು, ಹಿಂಗೆಲ್ಲ ಡಬಲ್ ತ್ರಿಬಲ್ ಬರೆಯೋರು
ಅಂದರೆ ಏನು ಈ ಬಿಲ್ಗಳಲ್ಲಿ.
ಬಿಲ್ಗಳಲ್ಲಿ.
ಹಾಂ
ನಾನು ಅವೆಲ್ಲ ನೋಡ್ತಾ ಇದ್ದೆ, ಎಲ್ಲ ಸುಳ್ಳು ಹೇಳೋದು, ಕಾರ್ ಮೈಲೇಜ್ಗಳ ಸುಳ್ಳು, ಡೀಸೆಲಲ್ಲಿ ಸುಳ್ಳು, ಎಲ್ಲ ಸುಳ್ಳು ಹೇಳ್ತಾರೆ.
ಹಾಂ ಓಕೆ. ಹ್ಞೂ
ನಾನು ಏನು ಇಷ್ಟೊಂದು ಮೋಸ ಮಾಡ್ತಾರೆ, ನಮಗೆಲ್ಲ ಸ್ವಲ್ಪ ನಿಜ ಐತೆ, ಹಳ್ಳಿಯಿಂದ ಬಂದವರಲ್ವಾ, ಇಷ್ಟೊಂದು ಮೋಸನ ಬೆಂಗಳೂರಲ್ಲಿ ಇಷ್ಟೊಂದು ಇದು ಮಾಡ್ತಾರ ಏನಪ್ಪ ಅಂತ ಅವಾಗ ಭಾರಿ ಇದ್ದಿತ್ತು.
ಪ್ರಾಂಪ್ಟು. ಹೌದು. ಹ್ಞೂ
ನಾನೆಲ್ಲ ಅಮ್ಮನಿಗೆ ಹೇಳ್ಬಿಡ್ತಿದ್ದೆ, ಹಿಂಗೆ ಮೋಸ ನಡೀತಾ ಇದೆ ಇಲ್ಲಿ ನಿಮ್ಮ ಹತ್ರ, ಸಿಕ್ಕಾಪಟ್ಟೆ ನಿಮಗೆ ಮೋಸ ಮಾಡ್ತಾರೆ ಇಲ್ಲಿ ಅಂತ ಹೇಳ್ಬಿಟ್ಟೆ ಅವ್ರಿಗೆ ತೆಲುಗಲ್ಲಿ.
ಹಾಂ, ಓಕೆ. ಹ್ಞೂ
ಆಮೇಲೆ ಡೈಲಿ ಏನು ನಡೀತದೆ ಎಲ್ಲ ಹೇಳ್ಬಿಡೋದು, ಆ ಅಮ್ಮನಿಗೆ ಹೇಳ್ತಿದ್ದೆ, ಅಬ್ಸರ್ವ್ ಮಾಡಿ ಹೇಳ್ತಿದ್ದೆ.
ಅಬ್ಸರ್ವ್ ಮಾಡ್ಯಾರೆ, ಬಂದ ತಕ್ಷಣ ಎಲ್ಲ ಹೇಳ್ಬಿಡ್ಯಾರೆ.
ಫಸ್ಟ್ ಮ್ಯಾನೇಜರ್ನ ತೆಗೆದು ಬಿಸಾಕ್ಬಿಟ್ರು, ಮ್ಯಾನೇಜರ್ನ ತೆಗೆದಾಕ್ಬಿಟ್ಟು ಬೇರೆ ಮ್ಯಾನೇಜರ್ನ ಇಟ್ಕೊಂಡ್ರು.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿಂದ ಸ್ಟಾರ್ಟ್ ಆಯಿತು. ಆಮೇಲೆ ಅವರು ನೀವು ಫೋಟೋಗ್ರಾಫರ್ ಸರ್ ಮನೆಗೆ ಬಾ, ಫೋಟೋ ತೆಗಿಬೇಕು ನಮ್ಗೆ ಸ್ವಲ್ಪ ಅಂದರು. ಮನೆಗೆ ಹೋದ್ಮೇಲೆ ಅವ್ರದ್ದು ಒಳ್ಳೊಳ್ಳೆ ಫೋಟೋಸ್ ತೆಗೆದೆ, ಒಳ್ಳೊಳ್ಳೆ ಅಂದರೆ ಅದ್ಭುತವಾದ ಫೋಟೋಸ್ ತೆಗೆದೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ನನ್ನ ಹತ್ರ ಈಗಲೂ ಇದೆ, ನಾನು ಫಸ್ಟು ತೆಗೆದಿರೋ ಫೋಟೋ ಅವ್ರ ಹತ್ರ ನಿಮ್ಗೆ ತೋರಿಸೋಣ.
ಸೊ ಅದನ್ನು ತೋರ್ಸೋಣ ನಮ್ಮ ವೀಕ್ಷಕರಿಗೆ.
ನಾನು ನಮ್ಮ ತಾಯಿ ನಾನು ತೆಗೆದಿರೋ ಫಸ್ಟ್ ಫೋಟೋ, ಈಗ ಆ ಫೋಟೋಗೆ ಪೂಜೆ ಮಾಡ್ತಾಯಿದ್ದೀನಿ ನಾನು.
ಓಕೆ. ಹ್ಞೂ Super super.
ಅದೇ ಫೋಟೋಗೆ ನಾನು ಪೂಜೆ ಮಾಡ್ತೀನಿ.
ಹ್ಞೂ ಹ್ಞೂ
ಆ ತಾಯಿಗೆ, ನಮ್ಮ ತಾಯಿ ತೆಗೆದಿರೋ ಫಸ್ಟ್ ಫೋಟೋ ಅದು ತೆಗೆದ ತಕ್ಷಣ ಅವರು, ಏಯ್ ನೀನು ತುಂಬ ಅದ್ಭುತ ತೆಗೆದಿದೆ, ನಿನ್ನ ಮೇಲೆ ಬರ್ತೀಯ ಅಂತ ಅವರು.
ಹ್ಞೂ ಹ್ಞೂ
ನನಗೇನು ಆಸೆ ಗೊತ್ತಾ, ಈ 3 ದಿವಸ ಇರುತ್ತೆ, 3 ದಿವಸ ಇರಲ್ಲ ಕೆಲಸ, ಯಾವುದು ಈ ಶೂಟಿಂಗ್ ಇರಲ್ಲ, ಯಾವಾಗಲೂ ಇರಲ್ಲ.
ಹಾಂ, ಕಂಟಿನ್ಯೂ ಬೇಕು. ಹ್ಞೂ ಸೊ ಇದ್ದಾಗ ಕೆಲಸ, ಇಲ್ದಾಗ ಖಾಲಿ ಇರಬೇಕು.
ಶೂಟಿಂಗ್ ಮುಗ್ದೋಯ್ತು, ಅಮ್ಮ ನನ್ನ ಕೆಲಸ ಹೇಳಿ ಅಮ್ಮ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಶೂಟಿಂಗ್ ಮುಗಿದ ಮೇಲೆ ಅವ್ರ ಹತ್ರ ಹೋದೆ, ಅವ್ರ ಮನೆಗೆ ಬಸವೇಶ್ವರ ಇತ್ತು.
ಹ್ಞೂ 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 ಹ್ಞೂ
ಸೊ ಡ್ರೈವಿಂಗ್ ಬರುತ್ತಾ ಅಂದರು.
ಹಾಂ, ಅಲ್ಲ, ಮೊದಲಿಂದ ಅದು ಡ್ರೈವಿಂಗಲ್ಲಿ ಇತ್ತಲ್ಲ, ಸ್ವಲ್ಪ ಟಚ್ ಇತ್ತು.
ಅರ್ಧಂಬರ್ಧ ಬರ್ತೈತಲ್ಲ ಅವಾಗ ಮುಂಚೆನೇ ಸ್ವಲ್ಪ ಇತ್ತಲ್ಲ, ಸ್ವಲ್ಪ ಸ್ವಲ್ಪ ಇತ್ತಲ್ಲ, ಬರುತ್ತೆ ಅಂತ ಹೇಳ್ಬಿಟ್ಟೆ.
ಹ್ಞೂ ಹ್ಞೂ
ಕಾರ್ ತೆಗಿ ಅಂದರು. ಅವಾಗ ಅವ್ರ ಹತ್ರ Fiat car ಇತ್ತು,
ಹ್ಞೂ ಕಾಸ್ಟ್ಲಿ ಕಾರ್ಗಳಾಗ.
ಇದು ಪ್ರೀಮಿಯರ್
ಪ್ರೀಮಿಯರ್ ಪದ್ಮಿನಿ.
ಪದ್ಮಿನಿ, ಸಖತ್ ಸಖತ್ ಲೆಂತ್ ಅದು.
ಪ್ರೀಮಿಯರ್. ಹ್ಞೂ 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 ಹ್ಞೂ
ಕಾಂಟೆಸ್ಟ್ ಅಂತ ತೆಗೆದು ಅದು ಮಾಡಿದ್ರು ಅವಾಗ. ಅದು ತೆಗಿ ಅಂದರು. ಅದು ತೆಗಿಯೋವಾಗ ನಾನೇನಾಯಿತು, ಹಿಂದೆಗಡೆ ಸರಿಯಾಗಿ ಗೊತ್ತಾಗಿಲ್ಲ, ಲೆಂತ್ ಕಾರ್ ಜಾಸ್ತಿ ಅದು, ಅಂಬಾಸಿಡರ್ ಕಮ್ಮಿ ಇರ್ತಿತ್ತು, ತುಂಬ ಉದ್ದ.
ಹ್ಞೂ ಹ್ಞೂ
ರಿವರ್ಸ್ ಮಾಡುವಾಗ ಹೊಡೆದು ಟಚ್ ಮಾಡಿಬಿಟ್ಟೆ, ಹಿಂದೆ ಗೋಡೆಗೆ ಟಚ್ ಮಾಡಿಬಿಟ್ಟೆ.
ಹಿಂದೆ ಗೋಡೆಗೆ. ಅಯ್ಯೋ. ಹಾಂ,
ಸೊ ಆಯಿತು, ಇನ್ನು ಕಳಿಸ್ಬಿಡ್ತಾರೆ ಇವತ್ತು, ಹಿಂಗೆ ಮುಗ್ದೋಯ್ತು ಕತೆ. ಗುದ್ದು ಬಿಟ್ಟ ಮೇಲೆ ಯಾವ ಓನರ್ ಇಟ್ಕೊತಾರೆ, ಕಾರ್ ಕಾಸ್ಟ್ಲಿ ಕಾರು.
ಆವಾಗೆಲ್ಲ ಕಾರ್ಗಳು ಕಾಸ್ಟ್ಲಿ ಅಲ್ಲ ಸ್ವಲ್ಪ.
ಸರಿ ಬಂದವರು ರಿವರ್ಸ್ ಮಾಡಿ ಇಕ್ಕಿದೆ.
ಹ್ಞೂ
ಏನು ಗಾಡಿ ಓಡ್ಸೋಕೆ ಬರಲ್ವಾ ಅಂದರು.
ಹ್ಞೂ
ಅಮ್ಮ ಬರುತ್ತೆ, ಸ್ವಲ್ಪ ರಿವರ್ಸ್ ಎಲ್ಲ ತೆಗಿಯೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಅಂದೆ.
ಹ್ಞೂ
ಹ್ಞೂ ಸರಿ ನಡಿ ಹತ್ತು ಚಾಮುಂಡೇಶ್ವರಿ ಸ್ಟುಡಿಯೋಗೆ ಹೋಗೋಣ.
ಹ್ಞೂ ಸ್ಟುಡಿಯೋ. ಹಾಂ ಹಾಂ
ಅಲ್ಲಿಂದ ಕಾರ್ ಭಯ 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 ನಡುಗ, ದೊಡ್ಡ ಕಾರ್ ಅದು.
ಹಾಂ.
ಇನ್ಯಾರೋ ಬಂದರೆ ಭಯ, ಇನ್ಯಾರೋ ಬಂದರೆ ಭಯ, ಹಂಗೆ ಭಯ ಭಯ ಪಟ್ಕೊಂಡು ಪಟ್ಕೊಂಡು ಬೆಂಗಳೂರಲ್ಲಿ ನಾನು ಬಂದೆ, ಚಾಮುಂಡೇಶ್ವರಿಯಾಗ ಬಂದೆ.
ಬಂದ್ರಾ? ಓಕೆ. ಹಾಂ.
ಮತ್ತೆ ಸಾಯಂಕಾಲ ಲೇಟಾಗಿ, ಅವರು ಟ್ರಾಫಿಕ್ ಇಷ್ಟು ಟ್ರಾಫಿಕ್ ಇರಲಿಲ್ಲ, ಫ್ರೀ ಇತ್ತು.
ಫ್ರೀ ಇತ್ತು ರೋಡ್ಗಳು. ಹ್ಞೂ.
ಸಾಯಂಕಾಲ ಮತ್ತೆ ನೈಟ್ ವಾಪಸ್ ಬಂದು, ಹಬ್ಬ ಬಂದು ಒಂದು ದಿವಸ ಆಗೋಯ್ತು.
ಹೆಂಗೋ ಬಂದು ವಾಪಸ್ಸು ಮನೆ
ಅಲ್ಲ ಹೊಡೆದ ಅವರು, ನಾನು ಟಚ್ ಮಾಡಿದ್ದನ್ನು ಕೇಳಲೇ ಇಲ್ಲ ಸರ್ ಅವರು.
ನೋಡಿ. ಹಾಂ, ಅವರಂದರೆ ಅವರು ಹಾಂ ಹಾಂ, ಆ ಥರ ಮನಸ್ಥಿತಿ ಇರೋದು ಕಮ್ಮಿ ಅಲ್ವಾ?
ಅದು ನೋಡಿದ್ರು, ಓಡ್ಸೋಕೆ ಬರಲ್ವಾ ಅಂದರು. ಅಮ್ಮ ರಿವರ್ಸ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಇದು ನಾನು ರೆಡಿ ಮಾಡಿಸ್ತೀನಿ ಅಂತಂದೆ, ರೆಡಿ ಮಾಡಿಸ್ತೀನಿ ಅಂದೆ.
ಹಾಂ.
ಹ್ಞೂ ಸರಿ ಸರಿ ನಡಿ ಅಂತಂದು.
ಹ್ಞೂ.
ನಾನು ರಿವರ್ಸ್ ಮಾಡೋವಾಗ ಹೊಡೆದಿದ್ರು ನನ್ನ ಧೈರ್ಯದ ಮೇಲೆ ನನ್ನ ನಂಬಿ ಕಾರ್ ಹತ್ಕೊಂಡು ಬಂದ್ರಲ್ಲ ಅವರು, ಬಂದರು ನನ್ನ ಜೊತೆ.
ಅಲ್ವಾ? ಗ್ರೇಟ್ ಎಮ್ಮ. ಹ್ಞೂ
ನಾನು ಶೂಟಿಂಗಲ್ಲಿ ಒಂದು ತಿಂಗಳೇನೋ ಪರಿಚಯ ಆಗಿತ್ತು ಅಷ್ಟೇ, ಒಂದು ತಿಂಗಳು.
ಹ್ಞೂ ಹ್ಞೂ
ಅವ್ರ ಫೋಟೋಸ್ ಎಲ್ಲ ತೆಗೆದು ದೊಡ್ಡ ದೊಡ್ಡ ಲ್ಯಾಮಿನೇಷನ್ ಮಾಡಿಕೊಟ್ಟಿದ್ದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿಂದ ನನಗೆ ಇನ್ನು ಪರಿಚಯ ಆಗಿ ಇನ್ನೊಂದು ನನ್ನ ಜೊತೆ ಇದ್ಬಿಡೋ ಅಂದರೆ ಅಂಗಡಿಗೆ ಹೋದರೆ ನಾನು ಅವರು ಕನ್ನಡ ತೆಲುಗಲ್ಲಿ ಹೇಳಿದ್ರೆ ನಾನು ಕನ್ನಡದಲ್ಲಿ ಹೇಳೋದು, ಟ್ರಾನ್ಸ್ಲೇಷನ್ಗೆ ಬೇಕಾಗಿತ್ತು, ಪ್ಲಸ್ ಆಯಿತು.
ಹ್ಞೂ. ತೆಲುಗು ನಿಮ್ಗೆ ಎರಡೂ ಗೊತ್ತಿದ್ದರಿಂದ ಇದು ಪ್ಲಸ್ ಆಯಿತು.
ನನ್ನ ಟ್ರಾನ್ಸ್ಲೇಷನ್ ಬೇಕಾಗಿತ್ತು ಅವ್ರಿಗೆ, ಬೇಕಿತ್ತು ಒಬ್ಬರು.
ಹ್ಞೂ. ಅವ್ರಿಗೊಂದು ಅವಶ್ಯಕತೆ ಇತ್ತಲ್ಲಿ. ಹ್ಞೂ ಹ್ಞೂ ಹ್ಞೂ
ಸೊ ನಮ್ಮ ಅವ್ರ ಮನೇಲಿ ಅಜ್ಜಿ ಇದ್ದರು, ನಮ್ಮ ಅಮ್ಮ ಅವರಮ್ಮ, ಅವ್ರು ನಮ್ಗೆ ತುಂಬ, ಅವ್ರನ್ನ ಮೇಯ್ನು ಅವ್ರನ್ನ ವಾರ ವಾರ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋಕ್ಕೆ, ಮಾರ್ಕೆಟ್ ಕರ್ಕೊಂಡು ಹೋಗೋಕ್ಕೆ ಎಲ್ಲ ತೆಲುಗು ಬರಬೇಕಾಗಿತ್ತು.
ಹ್ಞೂ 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 ಹ್ಞೂ. ಅವ್ರಿಗೂ ಫ್ಯಾಮಿಲಿ ಎಲ್ಲ ತೆಲುಗು.
ಫ್ಯಾಮ್ಲಿಗೆಲ್ಲ ತೆಲುಗು ಇರೋದ್ರಿಂದ ಆ ಅಜ್ಜಿ ನನ್ನ ಜೊತೆ ಬಂದು ನಾನು ಕನ್ನಡದಲ್ಲಿ ಹೇಳೋದು, ಅವರು ತೆಲುಗಲ್ಲಿ ಹೇಳೋದು. ಹಾಸ್ಪಿಟ್ಲಲ್ಲಿ ಡಾಕ್ಟ್ರಿಗೆಲ್ಲ ಕನ್ನಡನೇ, ಡಾಕ್ಟರ್ಸ್ಗೆ ಹೋದಾಗ ಎಲ್ಲ ಕಡೆ
ಹ್ಞೂ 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 ಹ್ಞೂ. ಸೊ ನೀವು ಅಲ್ಲಿ ಯಾವ ಫುಲ್ ಫ್ಯಾಮಿಲಿಗೆ ಟ್ರಾನ್ಸ್ಲೇಟರ್ ಥರ.
ಟ್ರಾನ್ಸ್ಲೇಟರ್ ಥರ ಆಗಿದೆ ನಾನು ಸ್ವಲ್ಪ ದಿವಸ.
Okay okay.
ಅಜ್ಜಿ ತುಂಬ ನನ್ನ ಅಟ್ಯಾಚ್ಮೆಂಟ್ ಮಾಡಿಬಿಟ್ರು, ಮೊಮ್ಮಗನ ಥರ ನಾನು ಪ್ಲ್ಯಾನ್ ಮಾಡಿಬಿಟ್ರು.
ಹ್ಞೂ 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 ಹ್ಞೂ.
ಸಿಕ್ಕಾಪಟ್ಟೆ ಪ್ರೀತಿ ಕೊಟ್ಬಿಟ್ರು, ಸಿಕ್ಕಾಪಟ್ಟೆ ದುಡ್ಡು ಕೊಡೋದು, ಏನು ಹಂಗೆ ನನಗೊಂಥರ ಏನೋ ಅಂದರೆ ಅಟ್ಯಾಚ್ಮೆಂಟು ಬಂದುಬಿಡ್ತು ಹೆವಿ.
ಪ್ರೀತಿ ಬಂತು.
ಎಷ್ಟು ನಮ್ಮ ಅಪ್ಪ ಅಮ್ಮ ಎಲ್ಲ ಮನೆಗೆ ಹೋದರೆ ಊರಿಗೆ ಹೋದರೆ ಹೊಡಿತಾರೆ, ಊರಿಗೆ ಹೋದರೆ ಹೊಡಿತಾರೆ, ಇಲ್ಲಿ ನೋಡಿದ್ರೆ ಇಷ್ಟು ಪ್ರೀತಿ ಸಿಗ್ತೈತೆ.
ಹಾಂ.
ಹಾಂ ಆಗೋಯ್ತು.
ಸೊ ಸ್ವಂತ ಕುಟುಂಬ ಥರ ಅನಿಸ್ಬಿಡ್ತು
ನಮ್ಮ ತುಂಬ ಒಂದು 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 2 ಇಯರ್ಸ್ ಆದಮೇಲೆ ಅಜ್ಜಿ ನಮ್ಮ ಅಪ್ಪ ಅಮ್ಮನ ಕರೆದ್ಬಿಟ್ಟು ನಾನು ಕೊಟ್ಬಿಡಿ ನಿಮ್ಮ ಮಗನ ದತ್ತಿಗೆ, ನಾನು ಸಾಕೊಂಬಿಡ್ತೀನಿ.
ನೋಡಿ. ಅಷ್ಟು ನಡ್ಕ ಅಟ್ಯಾಚ್ ಆಗೋದ್ರಿ ಒಬ್ಬ.
1 ಇಯರ್ಗೆ.
ಹಾಂ,
ಕೈ ಬಾಯಿ ಚೆನ್ನಾಗಿದ್ದರೆ ಪ್ರಪಂಚದಲ್ಲಿ ಎಲ್ಲಿ ಬೇಕಾದ್ರೂ ಇರ್ಬೋದು ಅಂತಾರಲ್ಲ, ಕೈ ಬಾಯಿ ಚೆನ್ನಾಗಿರ್ಬೇಕು, ಶುದ್ಧವಾಗಿರ್ಬೇಕು.
ಹೌದು, ಶುದ್ಧವಾಗಿರಬೇಕು. ಹೌದು.
ಅದು ನಾನು ಕರೆಕ್ಟಾಗಿತ್ತು.
ಹ್ಞೂ ಹ್ಞೂ.
ಅವರು ಇಮ್ಮಿಡಿಯೇಟ್ ನನಗೆ ನಮ್ಮ ಅಪ್ಪ ಅಮ್ಮನ ಕರೆದ್ಬಿಟ್ಟು 10,000 ರೂಪಾಯಿ ದುಡ್ಡು ಕೊಟ್ಟರು ನಮ್ಮ ಅಪ್ಪನಿಗೆ. ಅವಾಗ 10,000 ರೂಪಾಯಿ ದುಡ್ಡು ಕೊಡೋದಕ್ಕೆ ನಮ್ಮ ಅಪ್ಪ ಅವಾಗ 1.5 ಎಕರೆ 2 ಎಕರೆ ಜಮೀನು ತೊಗೊಂಡ್ರು ಅವಾಗಲೂ.
ನೋಡಿ, ಅದು ತುಂಬ ನಿಮಗೆ ಹೆಲ್ಪ್ ಆಯಿತು. ಹ್ಞೂ.
ದುಡ್ಡು ಕೊಟ್ಟರೆ ನಮ್ಮ ಅಜ್ಜಿ 10,000 15,000 ದುಡ್ಡು ಕೊಟ್ಟರು. ಅವಾಗ ಅವಾಗ ಕೊಡ್ತಾಯಿದ್ರು ಹಾಸ್ಪಿಟ್ಲಿಗೆ ಗಿಸ್ಪಿಟ್ಲಿಗೆ, ಲೆಕ್ಕ ಇರಲಿಲ್ಲ, ದುಡ್ಡೇ ಅದ್ರ ಲೆಕ್ಕ ಇಲ್ಲ.
ಅವ್ರು ಚೆನ್ನಾಗಿದ್ದರು ಆವಾಗ.
ಹ್ಞೂ ಚೆನ್ನಾಗಿದ್ರು.
ಹ್ಞೂ, ಪ್ರೊಡ್ಯೂಸರ್ಸ್ ಎಲ್ಲ.
ಹಾಂ, ಅಮ್ಮ ಅಲ್ಲ, ಅಜ್ಜಿ ಚೆನ್ನಾಗಿ ನೋಡ್ಕೊಂಡ್ರು ನನ್ನ.
ಹಾಂ.
ಅಮ್ಮ ಅವ್ರ ಅಮ್ಮ
ಅಜ್ಜಿ.
ಅಜ್ಜಿ ಭಯಂಕರ ಪ್ರೀತಿ ನನ್ನ ಮೇಲೆ.
ಹ್ಞೂ
ಸೊ ಸಖತ್ತಾಗಿ ಮನೆಯಲ್ಲೆಲ್ಲ ಆವಾಗ ನಾನ್ ವೆಜ್ ಮಾಡಿ ನನಗೆ ಕೊಡೋರು, ಅವ್ರು ಯಾರು ತಿಂತಿರ್ಲಿಲ್ಲ.
ಹ್ಞೂ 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 ಹ್ಞೂ
ನಾನ್ ವೆಜ್ ಮಾಡಿ ನನಗೆ ಬಡಿಸೋರು ಪಾಪ. ಆ ರೇಂಜಿಗೆ ನನಗೆ ಅಟ್ಯಾಚ್ಮೆಂಟ್ ಆಗೋಯ್ತು.
ಒಂಥರ ಫ್ಯಾಮಿಲಿನಲ್ಲಿ ನೀವು ಜಾಯಿನ್ ಆಗಿಬಿಟ್ರಿ.
ಎಲ್ಲಿ ಫ್ಯಾಮ್ಲಿ ಎಲ್ಲಿ ಹೋದ್ರೆ, ಆಂಧ್ರಾಗ ಹೋದರೆ ನಾನು ಕರ್ಕೊಂಡೋಗಿ ಕಾರಲ್ಲಿ ಕರ್ಕೊಂಡೋಗಿ ಕಾರಲ್ಲಿ ಕರ್ಕೊಂಡ್ಬರ್ತಿದ್ದೆ.
ಹ್ಞೂ
ಸಿಕ್ಕಾಪಟ್ಟೆ ಅಟ್ಯಾಚ್ಮೆಂಟು ಹಂಗಾದ್ವಿ. ಆಮೇಲೆ ಎಲ್ಲ ಆಯಿತು. ನಂದು ಪಿಕ್ಚರ್ ಅವ್ರ ಜೊತೆನೇ ಹಿಂಗೆ
ನೀವು ಅವರೇ ಸಪೋರ್ಟಿವ್ ಆಗೇ ಇದ್ರಿ. ಇನ್ನು ನೀವು ಆ್ಯಕ್ಟಿಂಗ್ ಮಾಡೋಕ್ಕೆ ಹೋಗಿರಲಿಲ್ಲ, ಡೈರೆಕ್ಷನ್ ಮಾಡೋಕ್ಕೆ ಹೋಗಿರಲಿಲ್ಲ.
ಸ್ವಲ್ಪ ಇಲ್ಲ ಇಲ್ಲ ಅವೆಲ್ಲ ಹೀರೋ ಆಗಿಲ್ಲ. ಆಮೇಲೆ ಅವ್ರು ಪಿಕ್ಚರ್ ಮಾಡಿದ್ರು, ಶಶಿಕುಮಾರ್ ಅವ್ರನ್ನ ಹಾಕ್ಕೊಂಡು ಭವಾನಿ ಅಂತ ಒಂದು ಪಿಕ್ಚರ್ ಮಾಡಿದ್ರು.
ಹ್ಞೂ ಭವಾನಿ. ಹ್ಞೂ ಹ್ಞೂ
ಭವಾನಿ ಪಿಕ್ಚರ್ ಫಸ್ಟು. ಆ ಭವಾನಿ ಪಿಕ್ಚರಲ್ಲಿ ಸಿತಾರಾ ಹೀರೋಯಿನ್ನು, ಶಶಿಕುಮಾರು.
ಹ್ಞೂ ಹ್ಞೂ
ಶಶಿಕುಮಾರ್ ಸತ್ತೋದ್ರೆ ಡೆಡ್ ಬಾಡಿ ಹತ್ರ ಅಳೋ ಸೀನ್ ನಂದು ಫಸ್ಟು.
ನಿಮಗೆ
ನನ್ನ ಕನ್ನಡ ಚಿತ್ರರಂಗದ ಮೊದಲ
ಒಂದು ಸೀನು. ಹ್ಞೂ
ಸೀನು ಭವಾನಿ ಅಂತ ನಿಮಗೆ ಸಿಗುತ್ತೆ ಮೋಸ್ಟ್ಲಿ ನಿಮಗೆ ಭವಾನಿ ಅಂತ ಪಿಕ್ಚರು.
ಯೂಟ್ಯೂಬಲ್ಲಿ ಸಿಗ್ಬೋದು. ಹ್ಞೂ ಹ್ಞೂ ಹ್ಞೂ
ನಾನು ಪುಂಗ ಅಂತ ಒಬ್ಬನಿದ್ದಾನೆ ಶಶಿಕುಮಾರ್ ಡ್ರೈವರ್, ಎಲ್ಲ ಪುಂಗ ಅಂತ ಒಂದು ಪಿಕ್ಚರ್ ಎಲ್ಲದರಲ್ಲೂ ಮಾಡ್ತಾನೆ ಈಗ, ನಮ್ಮ ಜೋಗಿ ಪ್ರೇಮ್ ಅವ್ರ ಜೊತೆ ಎಲ್ಲ ಮಾಡ್ತಾನೆ ಪುಂಗ ಅಂತ.
ಹ್ಞೂ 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 ಹೌದು, ಕರೆಕ್ಟ್. ಹೌದು ಹೌದು ಹೌದು.
ಅವನು ಶಶಿಕುಮಾರ್ ಡ್ರೈವರು, ನಾನು ಅಮ್ಮನಿಗೆ ಡ್ರೈವರ್ ಅವಾಗ.
ಆಗ ಓಕೆ. ಹ್ಞೂ
ಸೊ ನಾವಿಬ್ಬರು ಅಲ್ಲಿ ಒಟ್ಟಿಗೆ ಬಂದವ್ರು ಅಲ್ಲಿಗೆ.
ಹ್ಞೂ ಹ್ಞೂ
ಸೊ ಅವನು ನಾವಿಬ್ಬರು ಅಳೋದು, ಅಣ್ಣ ಅಂತ ಹೇಳ್ಬಿಟ್ಟು ನಮ್ಮ ಅಣ್ಣ ತೀರ್ಕೊಂಬಿಟ್ಟವನೇ ಅನ್ನೋ ಥರ.
ಹ್ಞೂ ಓಕೆ.
ನಾನು ಇಷ್ಟವಾದ ಶಶಿಕುಮಾರು ಅವ್ರ ಹತ್ರನೇ ಫಸ್ಟ್ ಆ್ಯಕ್ಟ್ ಮಾಡಿದ್ದು ನೋಡಿ ನಾನು.
ಹ್ಞೂ ಹ್ಞೂ ನೋಡಿ, ಹಾಂ, ಕನ್ನಡ ಫಸ್ಟ್ ಅವರದ್ದೇ ಇದರಲ್ಲಿ.
ಅರ್ಥ ಆಯ್ತಾ? ಹಾಂ, ನಾನು ಇಲ್ಲಿಗೆ ಬಂದಮೇಲೆ ನಾನು ಫಸ್ಟ್ ಇಷ್ಟಪಟ್ಟಿದ್ದು ಅವ್ರನ್ನೇ, ಶಶಿಕುಮಾರ್ ಅವ್ರನ್ನ.
ಹ್ಞೂ ಹ್ಞೂ ಯಾಕಂದ್ರೆ ಲ್ಯಾಬ್ಗೆ ಅವರೇ ಬರ್ತಾಯಿದ್ರಲ್ಲ.
ಹೌದು, ಬರ್ತಿದ್ರು ನಮಗೆ. ಆಮೇಲೆ ಅವರು ಹೊಸ ಹಳೆ ಕೊಳ್ಳ ಹೊಸ ಕಳ್ಳ ಅಂತಲೇ ಏನೋ ಅಲ್ಲಲ್ಲ, ಹಳೆ ಕುಳ್ಳ ಹೊಸ ಕಳ್ಳ, ದ್ವಾರಕೀಶ್ ಅವ್ರ ಪಿಕ್ಚರು, ಅವರಿಬ್ಬರು ಸೇರಿ ಪಿಕ್ಚರ್ ಮಾಡಿದರು.
ಕಳ್ಳ ಮಳ್ಳನೋ ಏನೋ ಒಂದು ಐತೆ, ಹಳೆ ಕಳ್ಳ ಹೊಸ ಕಳ್ಳ. ಹಾಂ ಹಾಂ ಹಾಂ
ಆ ಪಿಕ್ಚರು ಥಿಯೇಟ್ರಲ್ಲಿ ಹಾಕಿದ್ರು ಕಪಾಲಿಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಗಲಾಟೆ ಆಯಿತು. ಗಲಾಟೆ ಆದಾಗ ನಾನು ಆ ಪಿಕ್ಚರನ್ನ ನೋಡಿದ್ದೆ ಒಂದು 2-3 ಸಲ.
ಹ್ಞೂ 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 ಆವಾಗ ಡ್ಯಾನ್ಸ್ ಮಾಡೋರು ಕಡಿಮೆ ಇದ್ರಾಗ.
ಅಲ್ಲಿಂದ ನನಗೆ ಅಟ್ಯಾಚ್ಮೆಂಟ್ ಆಯಿತು. ಭಯಂಕರ ಡ್ಯಾನ್ಸರು, ಸಿಕ್ಕಾಬಟ್ಟೆ ಸ್ಮಾರ್ಟು, ಕಡಿಮೆ ಇದ್ದರು.
ಹ್ಞೂ
ಆಮೇಲೆ ಮೃತ್ಯುಂಜಯ ಅಂತ ಒಂದು ಪಿಕ್ಚರ್ ಮಾಡಿದೆ ಶಿವಣ್ಣನ ಜೊತೆ, ಅದರಲ್ಲಿ ಸಖತ್ತಾಗಿ ಸ್ಮಾರ್ಟಾಗಿದ್ದರು ಅವರು.
ಹ್ಞೂ ಹ್ಞೂ ಹ್ಞೂ
ನಾನು ಸ್ವಲ್ಪ ಅವ್ರ ತಮ್ಮನ ಥರ ಇದ್ದೆ ಅವಾಗ.
ಹ್ಞೂ
ನಾನು ನಿಜ, ನಾನು ಸ್ವಲ್ಪ ತುಂಬ ಸ್ಮಾರ್ಟ್ ಇದ್ದೆ ಅವಾಗ.
ಸಣ್ಣಕ್ಕಾಗ ಸ್ವಲ್ಪ ಹಂಗೆ.
ಸಣ್ಣಗೆ ಶಶಿಕುಮಾರ್ ತಮ್ಮನ ಥರ ಇದೆಯಾ ಅನ್ನೋರು ನನಗೆ ಅವಾಗ ಅನ್ನೋರು.
ಹ್ಞೂ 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 ಅದು ಲಿಂಕ್ ಆಗ್ತಾಯಿತ್ತು.
ಹಾಂ, ಲಿಂಕ್ ಆಗ್ತಾಯಿತ್ತು. ಅವರು ಹಂಗೆ ಆಗಿ ಅವ್ರದ್ದು ಅವಾಗ ಗಲಾಟೆ ಆದಾಗ ಜನ ಎಲ್ಲ ಫುಲ್ ಕಲ್ಲು ತೂರಾಟ ಆಗೋಯ್ತು ಏನಕ್ಕೆ ಅಲ್ಲಿ.
ಹ್ಞೂ ಹ್ಞೂ
ಈಗ ಶಶಿಕುಮಾರ್ ಅವರೆಲ್ಲ ನಮ್ಮ ಲ್ಯಾಬಿಗೆ ಬಂದುಬಿಟ್ರು ಅವಾಗ, ಒಳಗಡೆ ತುರ್ಕೊಂಡಿದ್ರು.
ಹ್ಞೂ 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 ಹ್ಞೂ
ಸೊ ಅಲ್ಲಿಂದ ಮತ್ತೆ ಅವ್ರನ್ನ ಸೇಫಾಗಿ ಅವ್ರ ಆಫೀಸ್ಗೆ ಕಳಿಸ್ಕೊಟ್ಟೆ. ಹಾಗೆ ಅಟ್ಯಾಚ್ಮೆಂಟು ಕನ್ನಡ ಚಿತ್ರರಂಗಕ್ಕೆ ನನ್ನ RK ಲ್ಯಾಬಿಂದ ಸ್ಟಾರ್ಟ್ ಆಯಿತು.
ಸೊ ಅದು ಜರ್ನಿ ನಿಮ್ಮದು ಫಸ್ಟ್ ಜರ್ನಿ.
ಶಶಿಕುಮಾರ್ ಅವರಿಂದ ನನ್ನ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ. ನಾನು ಫಸ್ಟ್ ಆ್ಯಕ್ಟ್ ಮಾಡಿದ್ದು ಅವರು ತೀರ್ಕೊಂಡಾಗ ಡೆಡ್ ಬಾಡಿ ಥರ, ಡೆಡ್ ಬಾಡಿ ಪಕ್ಕ ಅಳೋದು, ಅಲ್ಲಿಂದ ಸ್ಟಾರ್ಟ್ ಆಯಿತು ಭವಾನಿಯಿಂದ.
ಹ್ಞೂ ಅಂದರೆ ಒಂದು ಅಳೋ ಸೀನಲ್ಲಿ.
ಮತ್ತು ನಾನು ಅಮ್ಮನಿಗೆ ನೆಕ್ಸ್ಟ್ ಇನ್ನು ಕಾರ್ ಡ್ರೈವಿಂಗ್ ಬಿಟ್ಟು ಫುಲ್ ಅವರ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ ಮ್ಯಾನೇಜರ್ ಥರ ಅಲ್ಲಿಂದ ಕೆಲಸ ಮಾಡ್ಕೊಂಡು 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 ಬಂದೆ.
ಹ್ಞೂ ಮ್ಯಾನೇಜರ್ ಥರ. ಹ್ಞೂ ಹ್ಞೂ
ಅಲ್ಲಿಂದ ನಮ್ಮೂರು ಮಂದಾರವೇ, ಅಮೃತ ವರ್ಷಿಣಿ, ಪ್ರೇಮರಾಗ ಗೆಳತಿ, ಯಾವುದು ಹಿಂಗೆ ಫುಲ್ಲು ನಮ್ಮದೊಂದು 20 ಸಿನಿಮಾ ಇದೆ.
ಹ್ಞೂ ಅಮ್ಮ ಯಾವ ಎಲ್ಲ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದಾರೆ, so ಅದರಲ್ಲಿ ನೀವೇ manager ಥರ.
ಎಲ್ಲ ನಂದೇ, ನಂದು full incharge, cash main.
ಹಾಂ, ಅಂದರೆ ಅಷ್ಟು ನಂಬಿಕೆ ಬಂದು ಫುಲ್ ನಿಮಗೆ ಬಿಟ್ಕೊಟ್ರು.
ಫುಲ್ 15 ಕೋಟಿ ಸಿನಿಮಾ ನನ್ನ ಮೇಲೆ, ದೊಡ್ಡ ಬಡ್ಜೆಟ್ಟು.
ದೊಡ್ಡ ಬಜೆಟ್ ಅದು.
ಆಮೇಲೆ ಕಾಶೀನಾಥ್ ಅವ್ರ ಜೊತೆ ಒಂದು ಪಿಕ್ಚರ್ ಮಾಡಬೇಕು ಅಂತ ನಂಗೆ ತುಂಬ ಆಸೆ ಆವಾಗ.
ಹ್ಞೂ ಹ್ಞೂ ಅವರು ಸ್ವಲ್ಪ ಟ್ರೆಂಡ್ ಅವಾಗಿತ್ತು ಅವ್ರದ್ದು ಇತ್ತು.
ಕಾಶೀನಾಥ್ ಅಂದರೆ ಭಾರಿ ಇಷ್ಟ, ಟ್ರೆಂಡ್ ಜಾಸ್ತಿ ಇತ್ತು.
ಹಾಂ,
ನನ್ನ ಬ್ಯಾನರ್ ಸುಮ್ಮನೆ ದೊಡ್ಡ ದೊಡ್ಡ ಪಿಕ್ಚರ್ ಮಾಡಿದ್ದೀವಲ್ಲ ಅವಾಗ, ಬೇಡ ನಿನ್ನ ಹೆಸರಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ನನ್ನ ಹೆಸರಲ್ಲೇ ಒಂದು ಪಿಕ್ಚರ್ ಮಾಡಿದ್ರು ಅವರು.
ಹೌದು ಹೌದು.
ನನಗೆ ಒಂದು 10 11 ಲಕ್ಷ ಏನೋ ಕೊಟ್ಟರು ಅವಾಗ.
ಹ್ಞೂ ಹ್ಞೂ ಹ್ಞೂ
11 ಲಕ್ಷ ಕೊಡ್ತೀನಿ ಸಿನಿಮಾ ಮಾಡು ಅಂತೇಳಿ ಕಾಶೀನಾಥ್ ಅವರು ನಾನು ಪಾರ್ಟ್ನರಾಗಿ ಸಿನಿಮಾ ಮಾಡಿದೆ. ಮೀಸೆ ಹೊತ್ತ ಗಂಡಸಿಗೆ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡ್,
ಯಾವ ಸಿನಿಮಾ? ಸೂಪರ್ ಅಲ್ಲ ಅದು. ಹಾಂ,
ಮೀಸೆ ಹೊತ್ತ ಗಂಡಸಿಗೆ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡ್ ಅದು.
ಚೆನ್ನಾಗಿದೆ ಚೆನ್ನಾಗಿದೆ.
ಹಾಂ, ಅವರ ತಮ್ಮ ಉಮಾಪತಿ ಕ್ಯಾಮ್ರಾಮ್ಯಾನು, ನಾವು ಕಾಶೀನಾಥ್ ಸಾರು.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ನಾನು ನಿರ್ಮಾಪಕ ಅಂತ ಅನ್ಸ್ಕೊಂಡಿದ್ದು ಕಾಶೀನಾಥ್ ಅವ್ರ ಪಿಕ್ಚರಲ್ಲಿ.
ಹ್ಞೂ ಅಲ್ಲಿಂದ ಅಂದರೆ budget, low budget.
First act ಮಾಡಿದ್ದು ಶಶಿಕುಮಾರ್ ಸರ್.
ಹ್ಞೂ ಹ್ಞೂ
ನನಗಿಷ್ಟವಾದ ಅನುಭವ ಪಿಕ್ಚರ್ನ ಒಂದು 23 ಸಲ ನೋಡ್ಬಿಟ್ಟಿರ್ತೀನಿ.
ಇವ್ರದ್ದು ಕಾಶೀನಾಥ್ ಅವ್ರದ್ದು.
ಕಾಶೀನಾಥ್ ಅವರು ಇಷ್ಟ ನನಗೆ.
ಹ್ಞೂ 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 ಹ್ಞೂ
ಅವರು ಕಾಮಿಡಿ ಪಿಕ್ಚರ್ಸಲ್ಲಿ ಚೆನ್ನಾಗಿ ಮಾಡ್ತಿದ್ರು. ಸೊ ಅವ್ರ ಜೊತೆ ಮಾಡ್ಬೇಕಂತ ಅವ್ರು ಫಸ್ಟ್ ನಿರ್ಮಾಪಕ ನಾನು, ದೇವಿ ಫಿಲಿಮ್ಸ್ ಅಂತ ನನ್ನ ಬ್ಯಾನರು, ಆ ಬ್ಯಾನರಲ್ಲಿ ಫಸ್ಟ್ ನಾನು ನಿರ್ಮಾಪಕ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಎಲ್ಲ ಸಿನಿಮಾಗೂ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ವರ್ಕ್ ಮಾಡಿದ್ದೆ.
ಸೊ ಲಿಂಕ್ ಆಯಿತು.
ಲಿಂಕ್ ಆಯಿತು.
ಸೊ ನೆಕ್ಸ್ಟ್ ನೀವು ಆ್ಯಕ್ಟಿಂಗಿಗೆ ಹೆಂಗೆ ಬಂದಿದ್ದು?
ಸೊ
ಸ್ವಲ್ಪ ಇಲ್ಲಿ ಎಂಟ್ರಿ ಆಯಿತು, ಬಟ್ ಹೀರೋ ಹೆಂಗಾದ್ರಿ ಕಲೆ ಅದನ್ನ ನೋಡ್ತಾ <laughs> ನೆಕ್ಸ್ಟ್ ಡೈರೆಕ್ಷನು ಮಾಡಿದ್ದೀರಾ?
ಎಂಟ್ರಿ ಆಯಿತು. ಹಾಂ
ಸೊ ಅದು ಡೈರೆಕ್ಷನ್ ಮಾಡಿಲ್ಲ.
ಹೌದು, ಡೈರೆಕ್ಷನ್ ಮಾಡಲಿಲ್ಲ ನಾನು. ಹಾಂ, ಬರೀ ಇದು ಮಾಡಿದೆ ಅಷ್ಟೇ, ಸಾಂಗ್ಸ್ ಗಿಂಗ್ಸ್ ಎಲ್ಲ ಫ್ರೆಂಡ್ಸ್ ಪಿಕ್ಚರ್ಗೆಲ್ಲ ಮಾಡಿದೆ ಅಷ್ಟೇ.
ಹ್ಞೂ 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 ಸೊ ಅದ್ರ ಬಗ್ಗೆ ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡೋಣ.
ಅದು ನೆಕ್ಸ್ಟ್ ಎಪಿಸೋಡಲ್ಲಿ ಅದು ಮಾತಾಡೋಣ.
ಸೊ ವೀಕ್ಷಕರೇ, ಅವರು ಫ್ರೆಂಡ್ಸ್ ವಾಸು ಅವ್ರದ್ದು ಸಿನಿಮಾ ಲೈಫ್ ಎಂಟ್ರಿ ಆಯಿತು. ನೆಕ್ಸ್ಟ್ ಅವರು ಹೀರೋ ಆಗಿ ಹೆಂಗೆ ಅವರು ಎಂಟ್ರಿ ಆದರು ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ.
Thank you, ನಮಸ್ಕಾರ.
ನಮಸ್ಕಾರ.